Hi, good evening, ನಮಸ್ತೆ. ಹಾಯ್, ನಮಸ್ತೆ, ಗುಡ್ ಈವ್ನಿಂಗ್, ನಮಸ್ಕಾರ. ಈ ಮೀಡಿಯಾದವರು ಮತ್ತು ಈಗೇನೋ ಸಿದ್ದರಾಮಯ್ಯ ಸರ್ಕಾರ ಹತ್ರ ಕಂಪ್ಲೇಂಟ್ ಕೊಟ್ಟಿರೋರು, ಇವರೆಲ್ಲ ಮೂರು ತಿಂಗಳು ಏಳು ತಿಂಗಳು ಹುಟ್ಟಿದಾರೆ ಮಾಡಿದಂಗೆ ಮಾಡ್ತಾರಪ್ಪ. ಈ ಏಳು ತಿಂಗಳು ಹುಟ್ಟಿದಾರೆ ಅಂತ ಹೇಳ್ತಾರೆ. ಅಂದರೆ ಏಳು ತಿಂಗಳು ಹುಟ್ಟಿದಾರೆ ಅಂದ್ರೆ ಅರ್ಜೆನ್ಸಿ. ಈಗ ಎಫ್ ಐ ಆರ್ ಮಾಡಿ ಬಡ ಬಡ ಲೋಕಾಯುಕ್ತರು ಬಡ ಬಡ ಸಿದ್ದರಾಮಯ್ಯ ಸರ್ನ ಅರೆಸ್ಟ್ ಮಾಡಿ ಕಸ್ಟಡಿ ಕಳಿಸಿದ್ರು. ಇದು ನಮ್ಮಲ್ಲೇ ಮೊದಲು, ನಮ್ಮಲ್ಲೇ ಮೊದಲು ಮುಖ್ಯಮಂತ್ರಿಗಳು ಅರೆಸ್ಟ್ ಆಗಿದ್ದಾರೆ, ನಮ್ಮಲ್ಲೇ ಮೊದಲು ಅಂತ ಒದರ್ಬೇಕು ಅವರು. ಅದರ ಪಬ್ಲಿಕ್ ರಂಗ ಇವನು ಅಜಿತ್ ಹನುಮಕ್ಕ, ಅವನು ಶೆಟ್ಟಿ, ಯಾರೋ ಜಯಪ್ರಕಾಶ್ ಶೆಟ್ಟಿ, ಇವು ಮೂರಂತೂ ಬೊಗಳು ಬೊಗಳು ಬೊಗಳಬೇಕಾಗಿದೆ, ಒದರ್ಬೇಕಾಗಿದೆ. ಅಲ್ರಿ, ಅವ್ರ ಅಣ್ಣ ತಮ್ಮಳಿಗೆ ಏನೂ ಮಾಡಿಲ್ಲ. ಹೆಂಡತಿ ಒಂದು ದಿವಸ ಬಂದು ಇವ್ರ ಜೊತೆಗೆ ಸಿ ಎಂ ಅಂತ ಹೇಳಿ ಎಂದೋ ಸಿ ಎಂ ಹೆಂಡತಿ ಅಂತ ತೋರಿಸ್ಕೊಂಡಿಲ್ಲ. ಇಂಥ ಅಪ್ಪಟವಾದ ಒಬ್ಬ ಹಿಂದುಳಿದ ವರ್ಗದ ಬಡವರ್ಗದಿಂದ ಬಂದಂತ ಒಬ್ಬ ಲಾಯರ್, ಒಬ್ಬ ಸಿದ್ದರಾಮಯ್ಯನವರಿಗೆ ಚೀಫ್ ಮಿನಿಸ್ಟರ್ ಆಗಿರೋದು ನಿಮಗೆ ಇಷ್ಟ ಇಲ್ಲಲ್ಲ. ನೂರ ಮೂವತ್ತಾರು ಸೀಟನ್ನು ಕೊಟ್ಟಂತ ಈ ಜನಕ್ಕೆ ಇಷ್ಟ ಆದರೆ ನಿಮಗೆ ಇಷ್ಟ ಇಲ್ಲದ್ರೆ ನಾಚಿಕೆಗೇಡಿಗಳು. ಅಲ್ಲ, ಹೋಗಿ ಹೈಕೋರ್ಟ್ಗೆ ಹೋಗಿ ಅಲ್ಲ ಸಿ ಬಿ ಐ ಕೊಡ್ರಿ ಅಂತ ಕೇಳ್ತಾರಂತ ಅಲ್ಲ ರಿಟ್ಟ. ಗೌರವಾನ್ವಿತ ಹೈಕೋರ್ಟ್ನವ್ರು ಉಗಿದು ಕಳಿಸ್ತಾರೆ ಇವ್ರನ್ನ. ಯಾಕೆ ಅಂದ್ರೆ ತ್ರೀ ಮಂತ್ಸ್ ಟೈಮ್ ಕೊಟ್ಟಿದೆ ಕೋರ್ಟು. ತ್ರೀ ಮಂತ್ಸ್ ಟೈಮ್ನಲ್ಲಿ ಇನ್ವೆಸ್ಟಿಗೇಷನ್ ಮಾಡಿ ನೀವು ರಿಪೋರ್ಟ್ ಹಾಕ್ರಿ ಅಂತ ಕೇಳಿದ್ದಾರೆ. ನಾನು ನಿಮ್ಮನ್ನು ಬಿಗ್ ಬಾಸ್ ಮನೆಯಲ್ಲಿ ನೋಡಲು ತುಂಬಾ ಇಷ್ಟಪಡುತ್ತೇನೆ. ನೋಡಿ, ನನಗೆ ದಿನಾಲು ಹದಿನೈದರಿಂದ ಇಪ್ಪತ್ತು ಕೇಸುಗಳು ಇರ್ತವೆ. ಯಾರಿಗೂ ಇನ್ನೂ ಬಿಗ್ ಬಾಸ್ ಇದರಿಂದ ಅಧಿಕೃತವಾದ ಮಾಹಿತಿ ಬಂದಿಲ್ಲ. ಸುಮ್ಮನೆ ಹಂಗ ಅವರು ಇದನ್ನು ಮಾಡಿದ್ದಾರೆ. ಏನು ಮಾಡಿದ್ದಾರೆ, ಹಂಗೆ ಅವರು ಸರ್ವೆ ಮಾಡಿದ್ದಾರೆ. ಜಾಸ್ತಿ ಇಷ್ಟಪಡ್ತಾರೆ, ಮಾರ್ ಮಾತುಗಳು ಇಷ್ಟ ಆಗ್ತವೆ ಅಂತ ಹೇಳಿದ್ದಾರೆ. ಅದು ನನಗೆ ಗೊತ್ತಿಲ್ಲ, ಭಗವಂತ ಗೊತ್ತು. ಸರ್, ನಾನೇನು ಮಾಡಿದ್ದೇನೆ, ನನ್ನ ಡ್ಯೂಟಿಯನ್ನ ನೇರವಾಗಿ ಮಾತಾಡಿದೆ. ಮಕ್ಕಳು ಸಹಿತ ಇವತ್ತು ಯಾವುದೇ ಹಳ್ಳಿಗೆ ಹೋಗಲಿ, ಮಕ್ಕಳು ಸಹಿತ ನಾನು ಗುರ್ತಿಡಿದು ಮಕ್ಕಳ ಸಹಿತ ನನ್ನ ಮಾತಾಡಿಸ್ತಾರೆ ಅಂತ ಅಂದ್ರೆ ನಾನು ಸರಿಯಾದ ದಾರಿಯಲ್ಲಿದ್ದೀನಿ. ಮಕ್ಕಳು ಸಹ ನನ್ನ ನನಗೆ ಒಂದು ಸಂತೋಷ ಆಗಿದೆ. ಕಾರಣ ಇವರಿಗೆ ಉದ್ದೇಶ ಇರೋದೇನು ಅಂದ್ರೆ, ಸಿ ಎಂ ಅವ್ರನ್ನ ಜೈಲಿಗೆ ಕಳಿಸ್ಬೇಕು, ಸಿ ಎಂ ಅವರು ಜೈಲಿಗೆ ಹೋಗೋದನ್ನ ನಾವೆಲ್ಲರೂ ನೋಡಬೇಕು, ಸಿದ್ದರಾಮಯ್ಯ ಇಷ್ಟು ದಿವಸ ಮಾಡಿದ್ದೆಲ್ಲ ಹೊಳೆಯಾಗ ಹುಣಸೆ ಹಣ್ಣು ತೊಳೆದಂಗೆ ಆಗಬೇಕು ಅನ್ನುವ ಉದ್ದೇಶವನ್ನ ಇಟ್ಕೊಂಡು ಇವರು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಮತ್ತಲ್ಲದೆ ಈ ಕಾಂಗ್ರೆಸ್ನಲ್ಲಿ ಕೆಲವು ಕಾಗೆಗಳಿದಾವೆ, ಕಾಂಗ್ರೆಸ್ನಲ್ಲಿ ಕೆಲವು ಒಂದು ಎರಡು ಮೂರು ಕಾಗೆಗಳಿದಾವೆ. ಅವಕ್ಕೆ ಸಿದ್ದರಾಮಯ್ಯ ಸರ್ ಇಷ್ಟ ಇಲ್ಲ. ಅವಕ್ಕೆ ಇದ್ರೆ ಸಿದ್ದರಾಮಯ್ಯ ಸರ್ ಇದ್ರೆ ಬೇಳೆ ಬೇಯೋದಿಲ್ಲ ಅವಕ್ಕೆ. ಅದಕ್ಕೆ ಅವೇನ್ ಮಾಡ್ತಾವಂದ್ರ ಸಿದ್ದರಾಮಯ್ಯನವ್ರು ರಾಜೀನಾಮೆ ಕೊಡಬೇಕು ಅಂತ. ಹೌದಾ? ಏನದೇ ಕ ಒಂದು ಕತ್ತೆಗೂ ವಯಸ್ಸಾಗ್ತದೆ, ವಯಸ್ಸಾಗಿದೆ ಕತ್ತೆ ಅಂತ ಅಂದ ಕೂಡಲೇ ಅದಕ್ಕೆ ಬುದ್ಧಿ ಇದೆ ಅಂತ ಅಲ್ಲ, ವಯಸ್ಸಾದ ಕೂಡಲೇ ಕತ್ತೆಗೆ ಬುದ್ಧಿ ಬಂದಿದೆ ಅಂತ ಅರ್ಥ ಅಲ್ಲ. ಹೌದಾ? ಗೌತಮ್ ದೊಡ್ಡಮನೆ. ಅದಕ್ಕೆ ಹ್ಯಾಪಿ ಬರ್ತ್ಡೇ ನಿಖಿಲ್ ಅಣ್ಣ, ಗೌತಮ್ ಪಟೇಲ್. ಗೌತಮ್ ಪಟೇಲ್. ನಾಳೆಯಿಂದ ಬಿಗ್ ಬಾಸ್ ಶುರು. ನಿಮಗೆ ಕರೆ ಬಂದಿದೆಯಾ ಬಿಗ್ ಬಾಸ್ಗೆ? ನೋಡಿ, ಅಧಿಕೃತವಾಗಿ ನನಗೆ ಕರೆ ಬಂದಿಲ್ಲ, ನನಗೆ ಕರೆ ಬಂದಿಲ್ಲ. ಹಾ, ಕಾಗೆ ಅಲ್ಲ ಕೋಳಿ, ಕೋಳಿ ಕೂಗಿದ್ರೆ ಬೆಳಕು ಹರಿಯೋದಿಲ್ಲ ಅಂತ. ಎಲ್ಲರೇ ಕೆಲವೊಂದು ಕಾಗೆಗಳದಾವ, ಕೆಲಸ ಇಲ್ಲ ಅವಕ್ಕೆ, ಅವು ಒದರ್ತವೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಲಿ ಅಂತ. ಕೆಲಸ ಇಲ್ಲ ಬಗ್ಸಿಲ್ಲ, ಸ್ವಾರ್ಥಿಗಳು, ಯಾರಿಗೇನು ಉಪಕಾರ ಮಾಡೇ ಇಲ್ಲ ಅವು. ಆಮೇಲೆ ಯಾರನ್ನೂ ನಂಬೋದಲ್ಲ ಅವು, ಅವನ್ನ ನಾವು ನಂಬೋದಲ್ಲ. ಆಮೇಲೆ ಅವು ಕೈಲಿ ಏನಾಗೋದಿಲ್ಲ, ಅವು ಕೈಲಿ ಏನಾಗೋದಿಲ್ಲ ರೀ. ಅಧಿಕಾರ ಇದ್ದಾಗ ಏನು ಮಾಡೋಕ್ಕಾಗಲಿಲ್ಲ, ಈಗೇನು ಮಾಡ್ತಾವು? ನನಗೆ ಗೊತ್ತೈತೆ ಅವು ಶಕ್ತಿ. ಬರೇ ಒಂದು ಟೈಪಿಸ್ಟನ್ನ ಹೊಸಪೇಟೆಯಿಂದ ದಾವಣಗೆರೆಗೆ ಟ್ರಾನ್ಸ್ಫರ್ ಅನ್ನ ಒಂದ್ ಎರಡು ತಿಂಗಳು ತಡೆ ಹಿಡಿಯೋ ಶಕ್ತಿ ಆಗಲಿಲ್ಲ ಅಧಿಕಾರ ಇದ್ದಾಗ. ಈಗೇನು ನಡೀತೈತೆ ಅಲ್ಲಿ ಸಿದ್ದರಾಮಯ್ಯ ಸರ್ ಹತ್ರ? ಅದಕ್ಕೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಬೇಕಂತವು ಅಂದ್ಕೂಡ್ಲೇನ ಇಪ್ಪತ್ತು ಲಕ್ಷ ಇಪ್ಪತ್ತು ಲಕ್ಷ ಕೊಟ್ಟರು ಸುಮ್ಮನಾಕನ, ಹತ್ತು ಲಕ್ಷ ಕೊಟ್ಟರು ಸುಮ್ಮನಾಕನ ಅಂತ ನನ್ನ ಬಗ್ಗೆ ಕಾಮೆಂಟ್ ಮಾಡ್ಯಾವ ಇದ್ರಾಗ ಫೇಸ್ಬುಕ್ನಾಗ. ಅವಕ್ಕೆ ದುಡ್ಡಿನ ಬಿಟ್ರೆ ಇನ್ನೇನು ಗೊತ್ತಾಗಲ್ಲ ಅವಕ್ಕ. ಇಪ್ಪತ್ತು ಲಕ್ಷ ಅಲ್ಲ, ಒಂದು ನೂರು ಕೋಟಿ ನಮ್ಮ ಅಪ್ಪ ಮಾಡಿದ ಆಸ್ತಿ ಇದೆ ನಮಗೆ, ಪಿತ್ರಾರ್ಜಿತ ಆಸ್ತಿನ ಇದೆ ನಮಗೆ. ಏನು ಹೇಳೋದು ನಮಗೆ?
ನಮ್ಮ ಅಪ್ಪ ದುಡ್ದು ತಿಂದ್ರೆ ಸಾಕು ನಾವು. ಇವನೇನೋ ಇಪ್ಪತ್ತು ಲಕ್ಷ ಕೊಡ್ತಾನಂತ. ನನ್ನ ಮನೆಗೆ ಬಂದು ನನ್ನ ಮನೆಗೆ ಚಾ ಕುಡ್ದು ಆಶೀರ್ವಾದ ಮಾಡ್ರಿ ಅಂತ ಖಾಲಿ ಬಿದ್ದು ನನ್ನ ಮನೆಗೆ ಚಾ ಕುಡ್ದು ನಂದ ಚಾ ಕುಡ್ದು ಗುಟ್ಕ ಹಾಕ್ಕೊಂಡು ಹೋಗಿದ್ದು. ಇವತ್ತು ಮೆಸೇಜ್ ಮಾಡೈತಿ ಇವತ್ತು ಫೇಸ್ಬುಕ್ನಾಗ, ಇಪ್ಪತ್ತು ಸಾವಿರ ಸುಮ್ಮ ಕೊಟ್ಟರು ಸುಮ್ಮನಕನ, ಆಮೇಲೆ ಆರ್ ಶಂಕರನ ಹತ್ರ ದುಡ್ಡು ತಿಂದಾನ ಅಂತ ಹೇಳಿ. ಬಾ ನೀ ಯಾರು ಹಣೆ ಹತಿ ಧರ್ಮಸ್ಥಳದ ಮಂಜುನಾಥ್ ನಾಣೆಗ ಯಾವನ್ ಕುಟಗಾರ ಆರ್ ಶಂಕರ್ ಆಗಲಿ, ಕಾಂಗ್ರೆಸ್ನರಾಗ್ಲಿ, ಬಿಜೆಪಿಯರಾಗ್ಲಿ, ನಾನು ಹತ್ತು ಲಕ್ಷ ಆಗಲಿ ಇಪ್ಪತ್ತು ಲಕ್ಷ ಆಗಲಿ ಒಂದು ರೂಪಾಯಿ ತಿಂದಿದ್ರ ಧರ್ಮಸ್ಥಳದ ಆಣೆ ಆಗ್ಯೋ ಇವತ್ತು ಆರು ಗಂಟೆ ಒಳಗೆ ಸತ್ತೋಗ್ಬಿಡ್ಲಿ ನಾನು. ನೀವೇನಕ್ಕಾರ ನೋಡ್ಕೊಂಡ್ರೆ ಹಣೆ ಹಾಕಿದೆ ನಾನು. ಧರ್ಮಸ್ಥಳದ ಅಣ್ಣಪ್ಪ ದೇವ್ರ ಮೇಲೆ ಹಣೆ ಹಾಕ್ತಾನೆ. ನಾಚಿಗೆ ಮಾನಿ ಮರಿ ಇಲ್ದಾರ ಯಾವನ್ ಇಪ್ಪತ್ತು ಲಕ್ಷ ಕೇಳ ನಿಮ್ಮನ್ನ ಯಾವನ್ ಕೊಟ್ಟಿದ್ದೀರಿ? ಯಾವನ್ ಕೊಟ್ಟಿದ್ದೀರಿ ರಾಣೆ ಬಂದ ನನಗೆ ಇಪ್ಪತ್ತು ಲಕ್ಷ ಗಂಟ್ಲೆ? ಯಾರ ಕೊಟ್ಟಿದ್ರು ಬರ್ರಿ ಗಂಡಸಾದ್ರ ಆಣಿ ಮಾಡ್ರಿ ಧರ್ಮಸ್ಥಳದ ಅಣ್ಣಪ್ಪನ ಆಣೆಗೂ. ನಾಚಿಕಿಲ್ದಾನ ಯಾವನ ಕಾಮೆಂಟ್ ಮಾಡ್ಯಾನ ಇವತ್ತು ಇಪ್ಪತ್ತು ಲಕ್ಷ ಕೊಟ್ಟರು ಸುಮ್ಮನೆ ಹಾಕನ ಅಂತೇಳಿ. ನನಗೆ ಒಂದು ಕೂದಲ್ದಂಗೆ ಇಪ್ಪತ್ತು ಲಕ್ಷ I don't care. ಹಾ, ಇಪ್ಪತ್ತು ಲಕ್ಷ ನಾನು ಇದ್ರಾಗ ಹಂಚಿದ್ದೇನೆ. ಸಿದ್ದರಾಮಯ್ಯ ಸರ್ ಎಲೆಕ್ಷನ್ ಇದ್ರಾಗ ನಾನು ಇಪ್ಪತ್ತು ಲಕ್ಷ ಖರ್ಚು ಮಾಡ್ಕೊಂಡಿದ್ದೇನೆ. ಆಸ್ಪರೆಂಟ್ಗಳಿಗೆ ಯಾರಿಗೆ ಟಿಕೆಟ್ ಸಿಗ್ತದೆ ಅವ್ನು ಕೊಡ್ಬೇಕಂತ ಮಾತಾಗಿತ್ತು. ಮಾನ ಮರ್ಯಾದೆ ನಾಚಿಕೆ ಇದ್ರೆ ಕೊಡಬೇಕು, ದುಡ್ದು ಹಣ ಅದು. ಯಾರೇನು ಕಪ್ಪ ಕಾಣಿಕೆ ಕೇಳಿಲ್ಲ ನಾನು, ಯಾವನ್ನೇನು ಕೇಳಿಲ್ಲ ನಾನು ದುಡ್ಡ. ಇಲ್ಲಾಂದ್ರೆ ರಾಜೀನಾಮೆ ಬಿಸಾಕ್ ಮನೆಗೆ ಹೋಗ್ಬೇಕು, ರಾಜೀನಾಮೆ ಬಿಸಾಕ್ ಹೋಗ್ಬೇಕು. ಏನು ಮಾಡೋಕ್ಕಾಗೋದಿಲ್ಲ. ರಾಣೆಬೆನ್ನೂರಾಗ ಒಂದು ರೋಡ್ ಸರಿ ಇಲ್ಲ, ಏಳು ಗಬ್ಬು ಅದ ಚೌಡಂಗುಡಿ ದಾರಿ ಮೆಡ್ಲೇರಿ ರೋಡು ದಂಗನಕ ದಂಗನಕ ಡಿಗ್ಗನಕ ಡಿಗ್ಗನಕ ಅಂತೈತಿ. ಅದಕ್ಕೆ ರಾಜೀನಾಮೆಗೆ ಬಿಸಾಕ್ ಹೋಗ್ರಿ, ನಿಮ್ಮ ಕೈಲಿ ಆಗೋದಿಲ್ಲ. ಏನ್ ನನಗೆ ಹೇಳೋದು ಇಪ್ಪತ್ತು ಲಕ್ಷ ಕೊಡ್ತಾರಂತ, ಏನು ದೊಡ್ಡ ಏನು ಇವರು, ಅಯ್ಯೋ ಏನು ಐವತ್ತು ಸಾವಿರ ಐವತ್ತು ಸಾವಿರ ಕೋಟಿ ಗಂಟ್ಲೆ ಗಣಿ ಐತಿ. ಇಲ್ಲ ದುಡ್ಡಿಲ್ಲ, ಅಲ್ಲ ಹತ್ರ ಇಲ್ಲ, ಅಪ್ಪನ ಹತ್ರ ಇಲ್ಲ, ನೋಡ್ರಿ ನಮ್ದು I T return ಅಂತ ಸುಳ್ಳು I T return ಕೊಟ್ಟಿದಾವು. ಸುಳ್ಳು I T return ಕೊಟ್ಟು I T return ತೋರಿಸ್ತಾವ ನನಗೆ. ಅಪ್ಪ ಹತ್ರ ಇಲ್ಲ, ನನ್ನ ಹತ್ರ ಇಲ್ಲ, ಐವತ್ತು ಐವತ್ತು ಲಕ್ಷ ರೂಪಾಯಿ ಸಾಲ ಇಸ್ಕೊಂಡಿದ್ದೆ, ಮತ್ತೆ ದುಡ್ಡಿಲ್ಲ ಅಂದ್ರೆ ಎಲೆಕ್ಷನ್ ಯಾಕೆ ನಿಲ್ಬೇಕಾಯ್ತು? ಹಾ, ಇಪ್ಪತ್ತು ಲಕ್ಷ ರೂಪಾಯಿ ಆಮಿಷ ತೋರಿಸ್ತೀರ ನನಗೆ? ಆ ನನ್ನ ಕೊಂಡ್ಕೊಳ್ಳೋದಾಕತ್ತಿ ನಿಮಗೆ. ನಾಚಿಕೆ ಮಾನ ಮರ್ಯಾದೆ ಇದ್ದಿದ್ರೆ ನಾನು ಇದ್ದಿದ್ರಲ್ಲಿ ದುಡ್ಡು ಹಂಚೋದು ಬೇಡಾಗಿತ್ತು. ನಾನೇನಾದರೂ ಇದ್ದಿದ್ರೆ ಸಾವಿರ ರೂಪಾಯಿ ನೋಟ್ ಹಂಚೋ ಅವಶ್ಯಕತೆ ಇದ್ದಿಲ್ಲ. ಸಾವಿರ ರೂಪಾಯಿ ಒಂದೊಂದು ಓಟ್ಗೆ ಸಾವಿರ ರೂಪಾಯಿ ನೋಟ್ ಹಂಚಲಿದ್ರೆ ಆರ್ಶು ಬರ್ತದಿಲ್ಲ ಇವರು ಯಾರು ಅಂತ ಅರ್ಥಕತಿ. ಸಾವಿರ ರೂಪಾಯಿ ನೋಟ್ ಹಂಚಂಗ್ ಮಾಡಿದ್ದ ನಾನು, ಬಕ್ಕಡದಾಗಿಂದ ದುಡ್ಡು ತೆಗಿಯಂಗ್ ತೆಗಿಯಂಗ್ ಮಾಡಿದ್ದ ನಾನು, ಬೇರೆ ಜಿಲ್ಲೆದಿಂದ ದುಡ್ಡು ಬರಂಗ್ ಮಾಡಿದ್ದು ನಾನೇ. ಬೇರೆ ಜಿಲ್ಲೆದಿಂದ ದುಡ್ಡು ತರಿಸಿ ಹಂಚಿ ಎಲೆಕ್ಷನ್ ಮಾಡಿದ್ರು, ಸಾವಿರ ಸಾವಿರ ರೂಪಾಯಿ ಹಂಚಿ.
ಲಿಂಗರಾಜ್ ಮಾನಂಗಿ, ಓ ಕಾಲ್ ಮಾಡ್ಬೇಕಾ? ಮಾಡ್ತೇನೆ. ನಮಸ್ತೆ ಸರ್, ಚೆನ್ನಾಗಿದ್ದೀರಾ? ಓ ಹೌದ್ರಿ, ಸೂಪರ್ ಆಗಿದ್ದೇನೆ. ಸೊ ಆ ಕಾರಣದಿಂದ ಮೂಡ ಹಗರಣದಲ್ಲಿ ಎಫ್ ಐ ಆರ್ ಆಗಿ ಇವರು ಲೋಕಾಯುಕ್ತರು, ಅದು ಸಿವಿಲ್ ನೇಚರ್ ಇದ್ರಿಂದ ಅವ್ರು ಏನು ಮಾಡ್ತಾರ ಏನೋ ಗೊತ್ತಿಲ್ಲ. ಆದ್ರಿಂದ ಇವ್ರಿಗೆ ತಡ್ಕಣಕ್ಕಾಗೋಲ್ದ. ಈಗ ಒನ್ ಟ್ವೆಂಟಿ ಬಿ ಹಾಕಿದ್ದಾರೆ. ಒನ್ ಟ್ವೆಂಟಿ ಬಿ ಅಂದ್ರೆ ಏನಪ್ಪಾ ಅಂದ್ರೆ ಅದು ಇದು ಸೆಡಿಷನ್ ಅಂತ, sedition. Four twenty six criminal breach of trust, one sixty six I P C, four nought three, four nought six criminal breach of trust. Criminal breach of trust ಅವೆಲ್ಲ ಬೇಲದವೆ, ಅವೆಲ್ಲ ಮ್ಯಾಜಿಸ್ಟ್ರೇಟ್ ಹಿಯರಿಂಗ್ ಕೇಸ್ಗಳು ಅವು. ಸೆಷನ್ಸ್ ಟ್ರಯಲ್ ಕೇಸ್ ಒಂದು ಇಲ್ಲ ಅದ್ರಾಗ. ಅವೆಲ್ಲ magistrate trial court. Four twenty four twenty cheating, four nought six, three fifty one, three forty, four sixty five, four sixty eight ಇವೆಲ್ಲ ಫೋರ್ಜರಿ, ನಕಲು, ತಿದ್ದುಪಡಿ ಇಂಥವೆಲ್ಲ ಬರ್ತಾವೆ. Those are all triable by the magistrate court ಅವು. So J M F C ಕೋರ್ಟ್ನಿಂದ trial ಆಗಿರೋದ್ರಿಂದ ಅವು ಬೇಲ್ ಸಿಗೋಂಥ ಕೆಲಸ. More than seven years imprisonment ಕೇಸ್ಗಳು ಅಲ್ಲೇ ಅಲ್ಲ. ಅವೇನಂತ ಹೆವಿ ಕೇಸ್ ಅಲ್ಲ, ಏನು ಮರ್ಡರ್ ಕೇಸ್ಗಳಲ್ಲ. ಏನು ಸಿದ್ದರಾಮಯ್ಯನವ್ರನ್ನ ಅರೆಸ್ಟ್ ಮಾಡಕ್ ಬಿಸಿ ಬಿಸಿ ಯಾವ ಮರ್ಡರ್ ಮಾಡಿಲ್ಲ, ಬಿಸಿ ಬಿಸಿ ಯಾವ ಆನ್ಲೈನ್ ರೊಕ್ಕ ತಗೊಂಡಿಲ್ಲ. ಹಿಂದೆ ಯಾರೋ ತಗೊಂಡಿದ್ರಲ್ಲ, ಯಾವ ಟ್ರಸ್ಟ್ನಿಂದ ಯಾವ್ದೋ ಟ್ರಸ್ಟಿಗೆ ಬಂದಿತ್ತು, ಹಂಗೇನು ರೊಕ್ಕ ತಂದಿಲ್ಲಲ್ಲ. ಅದಕ್ಕೆ ಸಿದ್ದರಾಮಯ್ಯನವ್ರನ್ನ ಜೈಲಿಗೆ ಹೋಗ್ಕವೆ ಅಂತ ಕನಸು ಕಾಣ್ತಿರಲ್ಲ, ಆ ಕನಸು ಕಾಣೋರಿಗೆ ನಾಚಿಕೆ, ಮಾನ, ಮರ್ಯಾದೆ ಏನೂ ಇಲ್ಲ ಅವಕ್ಕ. ಕುತ್ಕಂದ ಕಾಯಿ ಕಂಡಂಗ ರಾಜೀನಾಮೆ ಕೊಡ್ಬೇಕಾಕತಿ, ರಾಜೀನಾಮೆ ಕೊಟ್ಟು ಬಿಡ್ತಾರ. ಯಾರ ಯಾರು ನೀವು ಮಾಡಿರ ಸಿ ಎಂ ಅನ್ನ? ನೀವು ಮಾಡಿದ್ರೆ ನೀ ಮಾಡಿದ್ದಾನಪ್ಪ ಸಿದ್ದರಾಮಯ್ಯರ್ನ ಹೋಗಿ. ಓಹೋ ಹೋ ಬಂದ್ಬಿಟ್ರಿಲ್ಲಿ. ಆರ್ ಶಂಕರ್ಗೆ ಇದು ಮಾಡಿದಾರ, ಕ್ಯಾನ್ವಾಸ್ ಮಾಡಿದ್ರ, ಆರ್ ಶಂಕರ್ಗೆ ಇದು ಮಾಡಿದ್ರೆ. ಆರ್ ಶಂಕರ್ ಎಲ್ಲದಾರ ಈಗ? ಆರ್ ಶಂಕರ್ ಎಲ್ಲದಾರ? ಕಾಂಗ್ರೆಸ್ನಾಗ ಅದಾರಲ್ಲ. ಆರ್ ಶಂಕರ್ ಜೊತೆಗಿದ್ರಲ್ಲ, ನಾಚಿಕಾಗಲ್ಲ ನಿಮಗೆ? ಆರ್ ಶಂಕರ್ ಎಲ್ಲದಾರ ಈಗ? I N C ಅದು ಅಲೈನ್ಸ್ ಆಗ್ಯದ ಮೊನ್ನೆ. ಓಹೋ ಹೋ, ಹಂಗ ಹೇಳ್ಬಿಟ್ರು ಆರ್ ಶಂಕರ್ ಆರ್ ಶಂಕರ್ ಅಂದ್ರೆ ಕನಸ್ನಾಗ ಊರಿಗೆ ಬಂದು ಕನಸ್ನಾಗ ಎದ್ದು ಕುಂತದಾರ, ಬೆಚ್ಚಿ ಬಿದ್ದದ್ದಾರ ಹಣೆ ಬಂದ್ರಾಗ ಆರ್ ಶಂಕರ್ಗೆ. ಇಲ್ಲಿ ಆರ್ ಶಂಕರ್ ಬರ್ಲಿಲ್ಲ ಇವ್ರು ಯಾರು ಹಂಗ ಖಾರ ಮಂಡಕ್ಕಿ ಹಂಚಿ ಎಮ್ ಎಲ್ ಎ ಹಾಕಿದ್ರಿ ಇಲ್ಲಿ. ಆರ್ ಶಂಕರ್ ಬಂದ ಮೇಲೆ ಬ ಇವ್ರಿಗೆ ಒಂದ್ ಸ್ವಲ್ಪ ಏನನ್ನ ಕೆಲಸಗಳಾದವು ಬಡವರಿಗೆ, ಬಡವರಿಗೆ ಉಪಕಾರ ಆತು. ಇವ್ರೇನು ಕಡ್ದ್ರದ ಇವರು ಇಪ್ಪ ಮೂವತ್ ಮೂವತ್ತೈದು ನಲ್ವತ್ತು ವರ್ಷ ಗಂಟ್ಲೆ ರಾ ಇದನ್ನ ಮಾಡ್ಕೊಂತ ಇಲ್ಲಿ ಅಧಿಕಾರ ರಾಜಕಾರಣ ಮಾಡ್ಕೊಂತ, ಅಣ್ಣ ತಮ್ಮಳು ಹಚ್ಕೊಂತ, ಎಫ್ I R ಹಚ್ಕೊಂತ, S C S T case ಹಾಕ್ಸ್ಕೊಂತ, S T S C K S T case ಹಾಕ್ತಿದಿ, ಎಷ್ಟು ತ್ರೀ not seven ಹಾಕ್ತಿದಿ. ಎಷ್ಟು ದಮ್ಮ ಐತಿ ನಿನಗೆ ಹಾಕ್ಸಿ ನೋಡೋಣ. ಎಷ್ಟು ದಮ್ಮ ಐತಿ, ಎಷ್ಟು ಕೇಸ್ ಹಾಕ್ಸಿರ್ತೀರಿ ಹಾಕ್ಸಿ ನೋಡ್ಕೊಂತಾನೆ.
ನಾನು ಕ್ರಿಮಿನಲ್ ಸೈಡ್ ಲಾಯರ್ ಅದ, ನಾನು ಕ್ರಿಮಿನಲ್ ಪ್ರಾಕ್ಟೀಸ್ನ ಲಾಯರ್ ನಾನು. I don't care ಎಷ್ಟು ಮಂದಿ ಪಿ ಎಸ್ ಐ, ಎಷ್ಟು ಮಂದಿ ಡಿ ಎಸ್ ಪಿ, ಎಷ್ಟು ಎಸ್ ಪಿ ಕಡಿದ್ದ ಕೇಸ್ ಹಾಕಿಸ್ತೀರಿ, ಹಾಕ್ಸ್ ನೋಡ ನೀನು. ನಾಚಿಕೆಲ್ದವನೇ. S C case F I R ಹಾಕ್ಸನ್ ಕರೆಸಿ, ಬೇರೆ ಪಾರ್ಟಿಯಿಂದ ಕರೆಸಿ ಹಾಕ್ಸಿದನು ನಾಚಿಕೆಲ್ದವನು. ಸೊ ಎಫ್ ಐ ಆರ್ನಲ್ಲಿ ಯಾವುದೇ ಇದು ಇಲ್ಲ. ಅದಕ್ಕೆ ಮೂಡ ಹಗರಣದಾಗ ಸಿ ಬಿ ಐಗೆ ಕೊಡಬೇಕು ಅಂತೇಳಿ ಮತ್ತೆ ಹೈಕೋರ್ಟಿಗೆ ಇವ್ರು ಹೋಗಿದ್ದಾರೆ ಫೋಕರ್ ಅಂತ. ಆ ಅಂದ್ರೆ ಇವರಲ್ಲಿ ಎಷ್ಟು ಡಿರ್ಲಿಪ್ಷನ್ ಇದೆ, ಅಸಹಾಯಕತೆ ಇದೆ. ಮೂರು ತಿಂಗಳು ತಡ್ಕಣಕ್ಕೂ ತಯಾರಿಲ್ಲ ಇವರು. ಆರ್ ಶಂಕರ್ಗ ಟಿಕೆಟ್ ಸಿಗಲ್ ಬಿಡ್ರಿ ಅಲ್ಲಿ. ನಮ್ಮನ್ನು ಸರ್ವೇಗೆ ಹಾಕಿದ್ದಾರೆ. ಕಾಂಗ್ರೆಸ್ನಿಂದ ಸರ್ವೇದೊಳಗ ನಾನು ಅದಾನಿ. ಆ ಸರ್ವೇದೊಳಗೆ ಇವ್ರದ್ದು ಆರ್ ಶಂಕರ್ ಅವ್ರದ್ದು ಅಷ್ಟೊಂದು ಇಲ್ಲ, ಲೋಕಲ್ ಕ್ಯಾಂಡಿಡೇಟ್ ಕೊಡಬೇಕು ಅಂತ ಒಂದು ಸರ್ವೆ ರಿಪೋರ್ಟ್ ಇದೆ.
ಅವರು ಎಫ್ I R ದಾಖಲೆ ಮಾಡಿದೆ.
Next C M of Karnataka ಈ ಸತೀಶ್ ಜಾರಕಿಹೊಳಿ. ಇಲ್ಲಿ ಬಿಡ್ರಿ, ಯಾರು ಬದಲಾವಣೆ ಆಗೋದಿಲ್ಲ. ಸಿದ್ದರಾಮಯ್ಯ ಸರ್ ಬದಲಾವಣೆ ಆಗೋದಿಲ್ಲ. ಆ ಕನಸು ಯಾರಿಗಾರ ಇದ್ರೆ ತೆಗೀರಿ. ಸತೀಶ್ ಜಾರಕಿಹೊಳಿ ಅವ್ರು ಆಗ್ಬೋದು ಆಗಬಾರ್ದು ಅಂತ ನಾವಿಲ್ಲ. ಆದರೆ ಸಿದ್ದರಾಮಯ್ಯ ಸರ್ ಕೊಡೋದಿಲ್ಲ. ಇನ್ನೂ ಅಷ್ಟು ಪರಿಪಕ್ವ ಆಗಿಲ್ಲ. ಸಿ ಎಂ ಆಗುವಷ್ಟು ಪಕ್ವತೆ ಇನ್ನೂ ಸತೀಶ್ ಜಾರಕಿಹೊಳಿ ಅವರಿಗೆ ಬಂದಿಲ್ಲ. ಅವ್ರು ಇನ್ನೂ ಇನ್ನೂ ರೆಡಿ ಆಗಬೇಕು. ಇನ್ನೂ ಸರಿಯಾದ ನೈತಿಕ ಇದು ಸರಿಯಾದ ರಾಜಕೀಯ ಹೊಣೆಯನ್ನು ಹೊರಬೇಕು. ರಾಜ್ಯವನ್ನ ಆಳುವಂತ ಒಂದು ಶಕ್ತಿಯನ್ನು ಗಳಿಸ್ಕೋಬೇಕು. ಇನ್ನು ಅಷ್ಟು ಶಕ್ತಿ ಗಳಿಸ್ಕೋಬೇಕಾಗತ್ತೆ ಇನ್ನು ಸತೀಶ್ ಜಾರಕಿಹೊಳಿ ಅವರು. ಇನ್ನೂ ಅಷ್ಟು ಪ್ರಬುದ್ಧತೆ ಬಂದಿಲ್ಲ. ಸಾಕು, ಅವ್ರು ಮಿನಿಸ್ಟರ್ ಆಗಿದಾರಲ್ಲ, ಅಷ್ಟು ಪ್ರಬುದ್ಧತೆ ಇದೆ. ಮಿನಿಸ್ಟರ್ ಆಗುವಷ್ಟು, ಹೋಮ್ ಮಿನಿಸ್ಟರ್ ಆಗುವಷ್ಟು, ಡಿ ಸಿ ಎಂ ಆಗುವಷ್ಟು ಅವರಲ್ಲಿ ಪ್ರಬುದ್ಧತೆ ಇದೆ. ಸಿ ಎಂ ಆಗುವಷ್ಟು ಪ್ರಬುದ್ಧತೆ ಇನ್ನೂ ಇಲ್ಲ. ಯಾಕಂದ್ರೆ ನಾವು ಅವ್ರ ಫ್ಯಾನೇ, ಸತೀಶ್ ಜಾರಕಿಹೊಳಿ ಫಾರ ಫ್ಯಾನೇ ನಾವು.
ಮುಖ್ಯಮಂತ್ರಿ ನಮಗೆ ಹೇಳಕ್ಕಾಗ್ತದೆ ಖಂಡಿತವಾಗಿಲ್ಲ. ಹಾಗಾಗಿ
ನಾಗರಾಜ್ ಎಸ್ ಸಿ ನಮ್ಮದು ರಾಣೆಬೆನ್ನೂರು ಸರ್.
ಈಗಾಗಲೇ ಇದೇ ಸಂಬಂಧಪಟ್ಟಂತೆ ಇದೇ ಲೋಕಾಯುಕ್ತರು ಸರಿಯಾಗಿ ವರದಿ ಕೊಟ್ಟಿಲ್ಲ ಅಂತೇಳಿ ಜನಪ್ರತಿನಿಧಿಗಳ ಅನ್ಯಾಯವನ್ನು ಛೀಮಾರಿ ಹಾಕಿದ್ರು.
ಸೊ
ಈಗ ಮತ್ತೆ ಆ ಸಚಿವ ನಾಗರ ವಿಚಾರದಲ್ಲಿ ಆ ರೈಲು ಸರ್ಕಾರ ವ್ಯವಸ್ಥೆ ಎಸ್ I T ಅವರು ಅವ್ರನ್ನ ಕೈ ಬಿಟ್ಟು ಸೂಕ್ತ ಪ್ರಕರಣ ಇ ಡಿ ಅವರು ಅವನ ಆರೋಪಿಗಳು ಬೇರೆ.
ಸೊ ಆದ್ರಿಂದ ಸಿದ್ದರಾಮಯ್ಯನವರನ್ನ ಬಗ್ಗಿಸುವುದು ಮೋದಿ ಅಲ್ಲ. ಯಾವ ಮೋದಿ ಬಂದರೂ ಆಗೋದಿಲ್ಲ, ಏನು ಬಂದರೂ ಆಗಂಗಿಲ್ಲ.
ಕೆಟ್ಟ ವ್ಯಕ್ತಿಗಲ್ಲ.
ಈ ರೈಲ್ವೆ ಸ್ಟೇಷನ್ನ ಚಾ ಮಾರಿದರು, ಮೂವತ್ತೈದು ವರ್ಷ ಗಂಟ್ಲೆ ಭಿಕ್ಷೆ ಬೇಡಿದರು, ಇಂಥರೆಲ್ಲ ನಮ್ಮ ಸಿದ್ದರಾಮಯ್ಯನ ಏನು ಮಾಡೋಕ್ಕಾಗೋದಿಲ್ಲ.
ಎಫ್ I R ದಾಖಲೆ ಸಂದರ್ಭದಲ್ಲಿ ಪ್ರಾಮಾಣಿಕ ತನಿಖೆ ಕೈ ಅಧಿಕಾರ ಕೆಳಗೆ ಈ ರೀತಿ ಸರ್ಕಾರ ಮಾತಾಡಬೇಕು. ಇವತ್ತು
ಜೈ ಹಿಂದ್, ಜೈ ಕರ್ನಾಟಕ.
ರಾಜ್ಯ ಜನತೆ ಇದನ್ನು ಗಮನಿಸಬೇಕು. ಒಂದು ಮುಖ್ಯಮಂತ್ರಿ ಸ್ಥಾನಕ್ಕೆ ಅದಕ್ಕೆ ಗೌರವ ಇದೆ. ಆ ಸ್ಥಾನಕ್ಕೆ ಗೌರವ ಬರೋ ನಿಟ್ಟಿನಲ್ಲಿ ಅವರು ನೈತಿಕತೆ.